ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ಮಾಡಿ ನಾಳೆ ದಿನವೂ ಕೂಡ ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ಮಾಡಬೇಕಾಗತ್ತೆ. ಹಾಗೆ ವಿಶೇಷವಾಗಿ ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೆ, ಪಂಚಮಿ ತಿಥಿ ವೃತ್ತಿ ಇರೋದ್ರಿಂದ ನಾಳೆ ದಿನವೂ ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ಮಾಡ್ಬೋದು. ಹಾಗೆ ಇದರ ಜೊತೆಗೆ ಲಲಿತಾ ದೇವಿಯ ಆರಾಧನೆಯನ್ನು ಮಾಡಬೇಕು. ಧರ್ಮಗ್ರಂಥಗಳ ಪ್ರಕಾರ ಮಾತಾ ಲಲಿತಾ ದೇವಿಯು 10 ಮಹಾವಿದ್ಯೆಗಳಲ್ಲಿ ಒಬ್ಬಳು ಅಂತ ಪರಿಗಣಿಸಲಾಗುತ್ತೆ. ಆಕೆಯನ್ನು ಮಹಾತ್ರಿಪುರ ಸುಂದರಿ, ಷೋಡಶಿ, ಹಾಗೆ ಲಲಿತಾ, ಲೀಲಾವತಿ, ಲೀಲಾಮತಿ, ಹಾಗೆ ಲಾಲಿತಾಂಬಿಕಾ, ಲೀಲೇಶಿ, ಲೀಲೇಶ್ವರಿ, ಲಲಿತ ಗೌರಿ, ಹಾಗೆ ಬಾಲ ತ್ರಿಪುರ ಸುಂದರಿ, ಹೀಗೆ ನಾನಾ ವಿಧ ಹೆಸರುಗಳಿಂದ ದೇವಿಯನ್ನು ಕರೆಯಲಾಗುತ್ತೆ. ಹಾಗೆ ತಾಯಿಯಲ್ಲಿ ಅಂದರೆ ಲಲಿತಾ ತ್ರಿಪುರ ಸುಂದರಿಯನ್ನು ಷೋಡಶಿ ಅಂತ ಕೂಡ ನಾವು ಕರಿತೀವಲ್ವ. ಹಾಗಾಗಿ ಈಕೆಯಲ್ಲಿ 16 ಕಲೆಗಳು ಪೂರ್ಣವಾಗಿರೋದ್ರಿಂದ ತಾಯಿಯನ್ನು ಷೋಡಶಿ ಅಂತ ಕೂಡ ಕರೀಲಾಗುತ್ತೆ. ಇದಷ್ಟೇ ಅಲ್ಲದೆ ನಾವು ಮಹಾವಿದ್ಯಾ ಸಾಧನೆ ಅಂತ ಕೂಡ ಕೇಳಿರ್ತೀವಲ್ವ. ಹಾಗಾಗಿ 10 ದೇವಿಯರ ಒಂದು ತಾಂತ್ರಿಕ ರೂಪದಂತಹ ದೇವಿಯರ ಹೆಸರಲ್ಲಿ ತ್ರಿಪುರ ಸುಂದರಿ ದೇವಿಯು ಕೂಡ ಅವಳ ಹೆಸರು ಕೂಡ ಇರುವಂಥದ್ದು ಬಹಳ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಜೀವನದಲ್ಲಿ ಎಲ್ಲ ಆಗುಹೋಗುಗಳು, ಉದಾಹರಣೆಗೆ ಹೇಳೋದಾದರೆ ವೈವಾಹಿಕ ಜೀವನಕ್ಕಾಗಿರ್ಬೋದು, ಅಥವಾ ಒಂದು ಮಾಟ ಮಂತ್ರದ ತಡೆಗಳಿಗೆ ಆಗಿರ್ಬೋದು, ಅಥವಾ ಒಂದು ಅಭಿವೃದ್ಧಿಗೆ ಆಗಿರ್ಬೋದು, ಮತ್ತು ವಿದ್ಯೆಗೆ ಆಗಿರ್ಬೋದು, ಹಾಗೆ ಸೌಂದರ್ಯಕ್ಕೂ ಕೂಡ, ಹಾಗೆ ಒಂದು ಆರೋಗ್ಯದ ವಿಚಾರವಾಗಿ ಒಟ್ಟಾರೆಯಾಗಿ ಹೇಳೋದಾದರೆ ಸಂಪೂರ್ಣ ಒಬ್ಬ ಮನುಷ್ಯನ ಜೀವನಕ್ಕೆ ಅಗತ್ಯವಿರುವಂಥ ಎಲ್ಲ ರೀತಿಯ ಒಂದು ಅವಶ್ಯಕತೆಗಳನ್ನು ಪೂರೈಸುವಂಥದ್ದು ತಾಯಿ ಮಹಾತ್ರಿಪುರ ಸುಂದರಿ. ಹಾಗಾಗಿ ನಾಳೆ ದಿನ ಪ್ರತಿಯೊಬ್ಬರೂ ಕೂಡ ಪುನಃ ಸ್ಕಂದಮಾತೆ ದೇವಿಯ ಆರಾಧನೆಯನ್ನು ಮಾಡಿ ಲಲಿತಾ ದೇವಿಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಒಂದು ಕೋರಿಕೆ ಏನಿದೆ ಅಥವಾ ಒಂದು ನಿಮ್ಮ ಪ್ರಾರ್ಥನೆ ಏನಿದೆ ಅದನ್ನು ಲಲಿತಾ ದೇವಿಯ ಬಳಿ ಹೇಳ್ಕೊಳ್ಳಿ. ಹಾಗಿದ್ರೆ ಯಾವ ರೀತಿ ನಾಳೆ ದಿನ ವಿಶೇಷವಾಗಿ ಆರಾಧನೆಯನ್ನು ಮಾಡೋದು ಅಂತ ನೋಡಿದಾಗ, ನಾಳೆ ದಿನ ಲಲಿತಾ ದೇವಿಗೆ ವಿಶೇಷವಾಗಿ ಕೆಂಪು ಹೂಗಳನ್ನು ಸಮರ್ಪಣೆಯನ್ನು ಮಾಡೋದು, ಹಾಗೆ ಮಲ್ಲಿಗೆ ಹೂವನ್ನು ಸಮರ್ಪಣೆಯನ್ನು ಮಾಡೋದು ಬಹಳ ವಿಶೇಷ ಅಂತ ಹೇಳ್ಬೋದು. ಹಾಗೆ ಹಣ್ಣುಗಳು ಅಂದರೆ ಪಂಚಾಮೃತ ನೈವೇದ್ಯವನ್ನು ದೇವಿಗೆ ಸಮರ್ಪಣೆಯನ್ನು ಮಾಡ್ಬೋದು. ಹಾಗೆ ನಾಳೆ ದಿನ ಬೆಳಗ್ಗೆ ಹಸಿರು ಬಣ್ಣದ ಸೀರೆ ಆಗಿರ್ಬೋದು ಅಥವಾ ಕೆಂಪು ಬಣ್ಣದ ಸೀರೆಯನ್ನು ಉಟ್ಟು ದೇವಿಗೆ ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ನಾಳೆ ದಿನ ಯಾರಿಗೆ ಲಲಿತಾ ಸಹಸ್ರನಾಮ ಓದೋದಕ್ಕೆ ಬರುತ್ತೆ ಅವರು ಪಠಣೆಯನ್ನು ಮಾಡಬಹುದು ಅಥವಾ ಪಾರಾಯಣವನ್ನು ಕೂಡ ಮಾಡ್ತಾರೆ ನಾಳೆ ದಿನ ವಿಶೇಷವಾಗಿ. ಹಾಗಾಗಿ ನಿಮಗೆ ಸಾಧ್ಯ ಆದರೆ ಅದನ್ನು ಕೂಡ ಮಾಡಬಹುದು. ಅಥವಾ ಯಾವುದೇ ರೀತಿ ಲಲಿತಾ ಸಹಸ್ರನಾಮ ನಮಗೆ ಹೇಳಲಿಕ್ಕೆ ಬರಲಿಲ್ಲ ಅಂದ ಪಕ್ಷದಲ್ಲಿ ಲಲಿತಾ ದೇವಿಯ ಅಷ್ಟೋತ್ತರವನ್ನು ಹೇಳಿ ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಹಾಗೆ ಲಲಿತೆಯ ಒಂದು 1000 ನಾಮಗಳನ್ನು ಹೇಳಿ ಅರ್ಚನೆಯನ್ನು ಕೂಡ ಮಾಡಬಹುದು. ಅಥವಾ ನಾನೀಗ ಹೇಳುವಂಥ ಮಂತ್ರವನ್ನು 1080 ಬಾರಿ ಪಠಣೆಯನ್ನು ಮಾಡಿದ್ರೆ ಬಹಳ ವಿಶೇಷವಾದ ಫಲ. ಹಾಗೆ ಬಹಳನೇ ಸುಲಭವಾಗಿರುವಂಥ ಒಂದು ಮಂತ್ರ ಆಗಿದೆ. ಹಾಗಾಗಿ ಈ ಒಂದು ಮಂತ್ರವನ್ನು ನೀವು ನಾಳೆ ದಿನ ಹೇಳಿ, ಅದು ಬೆಳಗ್ಗೆ ಹೊತ್ತಲ್ಲಿ ಅಂದರೆ ಸಾಧ್ಯ ಆದಷ್ಟು ಬೆಳಗ್ಗೆ 8 ಗಂಟೆಯ ಒಳಗೆ ಈ ಒಂದು ಲಲಿತಾದೇವಿಗೆ ಪೂಜೆ ಸಮರ್ಪಣೆಯನ್ನು ಮಾಡಿ ಕುಂಕುಮಾರ್ಚನೆಯನ್ನು ಮಾಡಿಕೊಂಡ್ರೆ ಬಹಳ ವಿಶೇಷ. ಹಾಗಾಗಿ ನಾಳೆ ದಿನ ಹೇಳಬೇಕಾದಂಥ ಮಂತ್ರ ಓಂ ಹ್ರೀಂ ಶ್ರೀಂ ಲಲಿತ ತ್ರಿಪುರ ಸುಂದರ್ಯೈ ನಮಃ. ಈ ಒಂದು ಮಂತ್ರವನ್ನು ನಾಳೆ ದಿನ 1080 ಬಾರಿ ಹೇಳಿ ಬೆಳಗ್ಗೆ ಕುಂಕುಮಾರ್ಚನೆಯನ್ನು ಮಾಡೋದ್ರಿಂದ ಲಲಿತಾದೇವಿಯ ಸಹಸ್ರನಾಮವನ್ನು ಹೇಳಿದಷ್ಟೇ ಫಲವನ್ನು ನೀಡುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ನಾಳೆ ದಿನ ಈ ಒಂದು ರೀತಿಯಲ್ಲಿ ನೀವು ಲಲಿತಾ ಪಂಚಮಿಯ ಆಚರಣೆಯನ್ನು ಮಾಡ್ಕೊಳ್ಬೋದು. ಹಾಗೆ ಸ್ಕಂದಮಾತಾದೇವಿಗೂ ಕೂಡ ಅಷ್ಟೇ ನಾಳೆ ದಿನವೂ ಕೂಡ ಪೂಜೆಯನ್ನು ಮಾಡಬಹುದು. ಈಗಾಗಲೇ ಬಣ್ಣ ಮತ್ತು ನೈವೇದ್ಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಲಲಿತಾದೇವಿಗೆ ವಿಶೇಷವಾಗಿ ನಾಳೆ ದಿನ ಕುಂಕುಮವನ್ನು ಸಮರ್ಪಣೆಯನ್ನು ಮಾಡೋದು, ಹಾಗೆ ಸಿಂಧೂರ ಆಗಿರ್ಬೋದು ಅಥವಾ 10 ವರ್ಷದ ಒಳಗೆ ಇರುವಂಥ ಮಕ್ಕಳಿಗೆ ಅಲಂಕಾರಿಕ ವಸ್ತುಗಳನ್ನು ನಾಳೆ ದಿನ ವಿಶೇಷವಾಗಿ ಮಕ್ಕಳಿಗೆ ಕೊಡೋದ್ರಿಂದ ಲಲಿತಾದೇವಿ, ಯಾಕಂದರೆ ಬಾಲ ತ್ರಿಪುರ ಸುಂದರಿ ಅಂತ ಹೇಳ್ತೀವಲ್ವ, ಹಾಗಾಗಿ ನಾಳೆ ದಿನ ಬೆಳಗ್ಗೆ ಪೂಜೆಯನ್ನು ಮಾಡಿ 10 ವರ್ಷದ ಒಳಗೆ ಇರುವಂಥ ಮಕ್ಕಳಿಗೆ ಒಂದು ಅಲಂಕಾರಿಕ ವಸ್ತುಗಳನ್ನು ನೀವು ದಾನವಾಗಿ ಕೊಡೋದ್ರಿಂದ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಸಾಧ್ಯ ಆದಷ್ಟು ಒಂದು 3 ಜನ ಅಥವಾ 5 ಜನ ಮಕ್ಕಳಿಗೆ ನೀವು ಈ ರೀತಿಯಾದಂಥ ಒಂದು ಅಲಂಕಾರಿಕ ವಸ್ತುಗಳನ್ನು ಕೊಡಬಹುದು. ಈ ರೀತಿಯಾಗಿ ನಾಳೆ ದಿನ ಲಲಿತಾದೇವಿಯ ಪೂಜೆಯನ್ನು ಮಾಡಿ ಹಾಗೆ ಸಂಪೂರ್ಣವಾಗಿ ಮನಃಪೂರ್ವಕವಾಗಿ ತಾಯಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರಲಿ. ನಾಳೆ ದಿನ ಸ್ಕಂದ ಮಾತಾದೇವಿ ಹಾಗೆ ಲಲಿತಾದೇವಿಯ ಆರಾಧನೆಯನ್ನು ಮಾಡಿ, ಹಾಗೆ ಪುಟ್ಟ ಮಕ್ಕಳಿಗೆ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಒಂದು ಅಲಂಕಾರಿಕ ವಸ್ತುಗಳನ್ನು ನೀಡಿ ಲಲಿತೆಯ ಅಂದರೆ ಬಾಲ ತ್ರಿಪುರ ಸುಂದರಿಯ ರೂಪದಲ್ಲಿ ಅವರ ಹತ್ರ ಆಶೀರ್ವಾದವನ್ನು ಕೂಡ ತೆಗೆದುಕೊಳ್ಳಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.